ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಚಿಂಟು ಚಾನಲ್ಗೆ ನಿಮಗೆ ಸ್ವಾಗತ ಮತ್ತೊಮ್ಮೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದಷ್ಟು ಒಗಟುಗಳನ್ನ ಹೇಳ್ತೀನಿ ಫ್ರೆಂಡ್ಸ್. ಆ ಒಗಟುಗಳ ಆನ್ಸರ್ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲಾಂದ್ರೆ ವಿಡಿಯೋನ ಲಾಸ್ಟ್ವರೆಗೆ ನೋಡಿ. ಲಾಸ್ಟಲ್ಲಿ ನಾನು ನಿಮಗೆ ತಿಳಿಸ್ತೀನಿ ಆನ್ಸರ್ಸ್ ಏನಿದೆ ಅವು ಅಂತೇಳಿ ತಿಳಿಸ್ತೀನಿ ಫ್ರೆಂಡ್ಸ್. ಬನ್ನಿ ಈಗ ಒಗಟುಗಳು ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ್. ಚಿನ್ನದ ಹಕ್ಕಿ ಬಾಲದಿಂದ ನೀರು ಕುಡಿಯುತ್ತದೆ ಅಂದ್ರೆ ಏನ್ ಫ್ರೆಂಡ್ಸ್? ಈಗ ಸೆಕೆಂಡ್ ಒನ್ ಫ್ರೆಂಡ್ಸ್, ಕಟ್ಟೆ ಇಲ್ಲದ ಕೆರೆಯು ತಟ್ಟೆ ಒಂದು ತೇಲಿಕೊಂಡು ಬರುತ್ತದೆ ಅಂದ್ರೆ ಏನು ಫ್ರೆಂಡ್ಸ್? ಈಗ ಥರ್ಡ್ ಒನ್ ಫ್ರೆಂಡ್ಸ್, ಅಕ್ಕ ಅಕ್ಕ ಗಿಡ ನೋಡು, ಗಿಡದ ಮೇಲೆ ಕಾಯಿ ನೋಡು, ಕಾಯಿ ತಿಂದೋರು ಬಾಯಿ ನೋಡು ಅಂದ್ರೆ ಏನು ಫ್ರೆಂಡ್ಸ್? ಈಗ ಫೋರ್ತ್ ಒನ್ ಫ್ರೆಂಡ್ಸ್, ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ ಅಂದ್ರೆ ಏನು ಫ್ರೆಂಡ್ಸ್? ಆನ್ಸರ್ಸ್ ಗೊತ್ತಿದ್ರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ ತಿಳಿಸಿ. ಈಗ ಫಿಫ್ತ್ ಒನ್ ಹೇಳ್ತೀನಿ ಫ್ರೆಂಡ್ಸ್. ಫಿಫ್ತ್ ಒನ್, ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದೆ ಅಂದ್ರೆ ಏನು ಫ್ರೆಂಡ್ಸ್? ಹಾಗೆ ಸಿಕ್ಸ್ತ್ ಒನ್ ಫ್ರೆಂಡ್ಸ್, ಫ್ರೆಂಡ್ಸ್ ಈಗ ಸಿಕ್ಸ್ತ್ ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಮಣ್ಣು ಕೊರದೆ ಕಲ್ಲು ಸಿಕ್ಕಿತು, ಕಲ್ಲು ಕೊರದೆ ಬೆಳ್ಳಿ ಸಿಕ್ಕಿತು, ಬೆಳ್ಳಿ ಕೊರದೆ ನೀರು ಸಿಕ್ಕಿತು ಅಂದ್ರೆ ಈಗ ಆನ್ಸರ್ಸ್ ಹೇಳ್ತೀನಿ ಫ್ರೆಂಡ್ಸ್. ಆನ್ಸರ್ಸ್ ಹೇಳಲಿಕ್ಕೆ ಮುಂಚೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ನಮ್ಮ ಇದು Chintu soul four five six ಅಂತ ಐತಲ್ಲ ಫ್ರೆಂಡ್ಸ್, ಅದನ್ನ ನೋಡಿ ಫ್ರೆಂಡ್ಸ್. ಇನ್ನೂ ಜಾಸ್ತಿ ವಿಡಿಯೋಸ್ನ ನಾವು ಹಾಕ್ತೀವಿ ಫ್ರೆಂಡ್ಸ್ ನಿಮಗೆ. ಈಗ ಆನ್ಸರ್ಸ್ ಹೇಳ್ತೀನಿ ಫ್ರೆಂಡ್ಸ್. ಫಸ್ಟ್ ಒಂದು ಆನ್ಸರ್ ಫ್ರೆಂಡ್ಸ್, ಅದು ದೀಪ ಫ್ರೆಂಡ್ಸ್. ಹೇಗಂದ್ರೆ ಫ್ರೆಂಡ್ಸ್, ದೀಪ ಬತ್ತಿ ಇರ್ತದಲ್ಲ ಫ್ರೆಂಡ್ಸ್, ಅದು ನೀರ್ ಕುಡಿಯುತ್ತೆ, ಎಣ್ಣೆ ನೀರು ಇದ್ದಂಗೆ ಫ್ರೆಂಡ್ಸ್. ಅದು ನೀ ಎಣ್ಣೆನ ಕುಡಿತೈತೆ ಫ್ರೆಂಡ್ಸ್. ಅದಕ್ಕೆ ಅದನ್ನ ಅದು ಬೆಂಕಿ ಇರ್ತದಲ್ಲ ಫ್ರೆಂಡ್ಸ್, ಅದು ದೀಪಕ್ಕ ಹಚ್ಚಿರ್ತಾರಲ್ಲ ಫ್ರೆಂಡ್ಸ್, ಆ ಬೆಂಕಿ ಚಿನ್ನದ ಹಕ್ಕಿ ಇದ್ದಂಗ, ಮತ್ತೆ ಅದು ಬಾಲದಿಂದ ನೀರು ಕುಡಿತೈತೆ ಫ್ರೆಂಡ್ಸ್. ಈಗ ಸೆಕೆಂಡ್ ಒಂದು ಆನ್ಸರ್ ಫ್ರೆಂಡ್ಸ್, ಆಕಾಶ ಮತ್ತು ಚಂದ್ರ. ಹೇಗಂದ್ರೆ ಫ್ರೆಂಡ್ಸ್, ಚಂದ್ರ ರೌಂಡ್ ಶೇಪ್ ತಟ್ಟೆ ಇದ್ದಂಗ ಇರ್ತಾನೆ ಫ್ರೆಂಡ್ಸ್. ನೆಕ್ಸ್ಟ್ ಆಕಾಶ ದೊಡ್ಡ ಫುಲ್ ದೊಡ್ಡದಿರ್ತೈತಲ್ಲ ಫ್ರೆಂಡ್ಸ್, ಕೆರೆ ಇದ್ದಂಗ ಫ್ರೆಂಡ್ಸ್, ಅದು ಚಂದ್ರ ತೇಲ್ಕೊಂಡ್ ಬರ್ತೈತಲ್ಲ ಫ್ರೆಂಡ್ಸ್, ಅದು ಆಕಾಶ ಚಂದ್ರ ಫ್ರೆಂಡ್ಸ್. ಈಗ ಅಕ್ಕ ಅಕ್ಕ ಗಿಡ ನೋಡ ಅದೈತಲ್ಲ ಫ್ರೆಂಡ್ಸ್, ಅದಕ್ಕ ಹಲಸಿನ ಹಣ್ಣು. ಹೇಗಂದ್ರೆ ಫ್ರೆಂಡ್ಸ್, ಈಗ ಗಿಡ ಇರ್ತದ ಫ್ರೆಂಡ್ಸ್, ಆ ಗಿಡ ನೋಡಿದಾಗ ಹಲಸಿನ ಹಣ್ಣು ಇರ್ತದಲ್ಲ ಫ್ರೆಂಡ್ಸ್, ಅದು ಕಾಣ್ತದ ಫ್ರೆಂಡ್ಸ್. ಅದನ್ನ ತಿಂದು ಬಾಯಿ ಅದೇ ಫ್ರೆಂಡ್ಸ್. ಈಗ Fourth one friends fourth one friends ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ ಅಂದ್ರೆ ಫ್ರೆಂಡ್ಸ್ ಅದು ಏಲಕ್ಕಿ ಫ್ರೆಂಡ್ಸ್, ಏಲಕ್ಕಿ ಫ್ರೆಂಡ್ಸ್. ಥರ್ಡ್ ಒನ್ ಫ್ರೆಂಡ್ಸ್ ಅಲ್ಲ, ಸಿಕ್ಸ್ ಫಿಫ್ತ್ ಒನ್ ಫ್ರೆಂಡ್ಸ್ ಅದಾಯ್ತಲ್ಲ ಫ್ರೆಂಡ್ಸ್, ಅದು ಮಲ್ಲಿಗೆ. ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದಂದ್ರೆ ಇವಾಗ ಹಸಿರು ಗಿಡ ಇರ್ತದೆ ಫ್ರೆಂಡ್ಸ್, ಅದರಲ್ಲಿ ಮೊಸರು ಇದ್ದಂಗೆ ಫ್ರೆಂಡ್ಸ್ ಇದು ಮಲ್ಲಿಗೆ ಫ್ರೆಂಡ್ಸ್. ಹಾಗೂ ಈಗ ಎಲ್ಲ ಮಲ್ಲಿಗೆ ಹೂವು ಫ್ರೆಂಡ್ಸ್ ಅದು. ಈಗ ಲಾಸ್ಟ್ ಅಂತ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ್, ಅದು ತೆಂಗಿನಕಾಯಿ ಫ್ರೆಂಡ್ಸ್. ಫಸ್ಟ್ ಬ್ರೌನ್ ಕಲರ್ ಇರ್ತೈತಲ್ಲ ಫ್ರೆಂಡ್ಸ್, ನೆಕ್ಸ್ಟ್ ಅದ್ರಲ್ಲಿಂದ ತೆಂಗಿನಕಾಯಿ ಬರ್ತದೆ ಫ್ರೆಂಡ್ಸ್, ಅದು ಕಲ್ಲು ಇದ್ದಂಗೆ ಫ್ರೆಂಡ್ಸ್. ಮತ್ತೆ ಅಲ್ಲಿ ಬೆಳ್ಳಿ ಫ್ರೆಂಡ್ಸ್, ಅದು ಕೊಬ್ಬರಿ ಚಿಪ್ಪುಗೆ ವೈಟ್ ಕಲರ್ ಬರುತ್ತಲ್ಲ ಅದು ಇರುತ್ತಲ್ಲ ಫ್ರೆಂಡ್ಸ್. ತೆಂಗಿನಕಾಯಿ ಒಡೆ ಬ ಒಡೆ ಬಡಿದ್ರೆ ಅಲ್ಲಿ ವೈಟ್ ಕಲರ್ ಅದು ನಾವು ತಿಂತೀವಲ್ಲ ಫ್ರೆಂಡ್ಸ್, ಅದು ಕೊಬ್ಬರಿ ಚಟ್ನಿ ಮಾಡ್ಕೊಂಡು ಕೊಬ್ಬರಿ ಫ್ರೆಂಡ್ಸ್. ಅದು ಬಂದ ಮೇಲೆ ಅದ್ರೊಳಗಿಂದ ನೀರ್ ಬರುತ್ತಲ್ಲ ಫ್ರೆಂಡ್ಸ್, ಅದು ಹಾಲು ಫ್ರೆಂಡ್ಸ್, ತೆಂಗಿನ ಹಾಲು ಫ್ರೆಂಡ್ಸ್. ಅದನ್ನ ನೀರು ಅಂತ ಕೊಟ್ಟಾರ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಧನ್ಯವಾದಗಳು.